ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರ ದಿನದ ವ್ಲಾಗು. ಬೆಳಗ್ಗೆ ಬೇಗನೆ ಎದ್ದೆ, ಆರು ಗಂಟೆ ಆಗಿತ್ತು. ಆರು ಗಂಟೆಗೆ ಇಷ್ಟೊಂದು ಬೆಳಕಾಗಿರುತ್ತಲ್ಲೇ. ಇವಾಗ ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ, ಬೇಗನೆ ಎದ್ದೋಗ್ಬೇಕು. ಅವಾಗಂದರೆ ರಜೆ ಇತ್ತು, ಏಳು ಗಂಟೆ ಎಂಟು ಗಂಟೆಗೆ ಎದ್ದರು ನಡೆಯೋದು, ಮಾಡ್ಕೊಂಡು ತಿನ್ನೋದು ಅಷ್ಟೇ ಅಲ್ವಾ. ಇವಾಗ ಸ್ಕೂಲ್ ಇರೋದ್ ಕಾರಣ ಬೇಗನೆ ಎದ್ದೇಳಬೇಕು. ಕಿಚನೆಲ್ಲ ರಾತ್ರಿಯೇ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಇಲ್ಲಿ ಪೂರಿ ಮಾಡೋಣ ಅಂತೇಳಿ ಆಲೂಗೆಡ್ಡೆ ಸಾಗುನು ಬಟಾಣಿ ಸಹ ಸ್ವಲ್ಪ ನೆನೆಸಿದ್ದೀನಿ. ಅದು ನೆಂದಿತ್ತಲ್ವ, ಸ್ವಲ್ಪ ಕಸ ಹೊಡೆದು ಮನೆಯೆಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಸ್ವಲ್ಪ ಲೈಝಾನು ಸ್ವಲ್ಪ ಉಪ್ಪು ಕಲ್ಲುಪ್ಪು ಹಾಕ್ಕೊಂಡು ಮನೆಯೂ ಸಹ ಒರೆಸ್ಕೊಳ್ತೀನಿ. ನನಗೆ ಆಚೆ ಕೆಲಸ ಎಲ್ಲ ಮುಗಿದ್ರೆ ಒಳಗೆ ತಿಂಡಿ ಮಾಡೋಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಫಸ್ಟು ಕಸ ಹೊಡೆದು ಮನೆಯೆಲ್ಲ ಒರೆಸಿ ಮತ್ತು ಬಾಗಿಲು ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟು ಅರಿಶಿನ ಎಲ್ಲ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಎಲ್ಲ ಇಟ್ಟು ಆಮೇಲೆ ಒಳಗಡೆ ಕೆಲ್ಸಕ್ಕೆ ಹೋಗ್ತೀನಿ. ನಿನ್ನೆ ಮೊನ್ನೆ ಗುರುವಾರದ ಹಿಂದಿನ ದಿನ ತುಂಬಾ ಮಳೆ ಬಂದಿತ್ತು, ಅದ್ರ ಕಾರಣ ಬಟ್ಟೆ ಎಲ್ಲ ತೊಳೆದಿದ್ದೆ, ಒಣಗಿರಲಿಲ್ಲ. ಅವನು ಸಹ ಮೇಲೆ ಒಣಗಾಕ್ ಬರೋಣ ಅಂತ ಹೇಳಿ ಒಣಗಾಕ್ಬೇಕಿತ್ತು. ಇಲ್ಲಿ ಆಚೆ ಬಾಗಿಲಿಗೆ ಇಕ್ಕೋಕ್ಕೆ ಬೇರೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ತೀನಿ ನಾನು. ದೇವ್ರಿಗೆ ಬೇರೆ, ದೇವ್ರಿಗೆ ಇಡೋಕ್ಕೆ ಬೇರೆ ದೇವ್ರ ಮನೇಲಿ ಇಟ್ಕೊಳ್ತೀನಿ. ಇಲ್ಲಿ ಹಾಲು ಸಹ ತೊಗೊಂಡು ಬಂದು ಕಾಫಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಷ್ಟು ಕೆಲಸ ಮುಗಿಸಿ ಬರೋ ಅಷ್ಟೊತ್ತಿಗೆ ಅಲ್ಲೇ ಆರು ಮುಕ್ಕಾಲಾಗಿತ್ತು. ಆರು ಮುಕ್ಕಾಲಿಗೆ ಹಾಲು ಹಾಲೆಲ್ಲ ತೊಗೊಂಡು ಬಂದು ನಾ ಇಲ್ಲಿ ನಾನೊಬ್ಬಳಿಗೆ ಕಾಫಿ ಮಾಡ್ಕೊಳ್ತಾ ಇರೋದು. ನಮ್ಮ ಮನೆಗೆ ಸ್ವಲ್ಪ ಹಲ್ಲು ನೋವು ಇದ್ದಿದ್ದರಿಂದ ಅವರು ಕಾಫಿ ಏನು ಕುಡಿಯಲ್ಲ ಬೆಳಗ್ಗೆ ಟೈಮು, ಅದಕ್ಕೋಸ್ಕರ ನಾನೊಬ್ಬಳಿಗೆ ಕಾಫಿನೂ ಸಹ ಮಾಡಿಕೊಂಡೆ. ಅಲ್ಲ ಹಾಲಿನ ಹಾಲು ಎಮ್ಮೆ ಹಾಲು ತೊಗೊಳ್ತೀವಲ್ವ, ಚೆನ್ನಾಗಿರುತ್ತೆ ಗಟ್ಟಿಗೆ. ನಮಗೆ ಪಾಕೆಟ್ ಹಾಲು ಕುಡಿದು ರೂಢಿನೇ ಇಲ್ಲ, ಅದಕ್ಕೋಸ್ಕರ ನಾವು ಅಲ್ಲಿದ್ದಾಗಲೂ ಅಷ್ಟೇ ಎಮ್ಮೆ ಹಾಲೇ ತೊಗೊಳ್ತಿದ್ದು. ಬಟ್ಟೆ ಎಲ್ಲ ಒಣಗಾಕೋಣ ಅಂತೇಳಿ ಟೆರೆಸ್ ಹತ್ರ ಬಂದೆ. ಹಿಂದಿನ ದಿನ ಗುರುವಾರ ಬೆಸ್ಪೆಡ್ಡು ಮತ್ತು ಮ್ಯಾಟು ಎಲ್ಲವೂ ಸಹ ಒಗೆದಿದ್ದೆ. ಅವು ಮಳೆ ಬಂತಲ್ಲ, ಒಣಗಿರಲಿಲ್ಲ. ಅಷ್ಟೊತ್ತಿಗೆ ಬಿಸಿಲತ್ತಿತ್ತು ಸ್ವಲ್ಪ. ಎಲ್ಲ ಮೇಲೆ ಹಾಕಿದ್ರೆ ನೀಟಾಗಿ ಒಣಕಂತ ಬಿಸಿಲಿಗೆ ಅಂತ ಹೇಳಿ ಮೇಲೆ ಹಾಕ್ಕೊಂಡು ಹಾಕೋಣ ಅಂತ ಬಂದಿದ್ದೀನಿ. ಆಚೆ ಎಲ್ಲ ಕೆಲಸ ಮುಗಿಸಿ ಮತ್ತು ಪೂರಿ ಹಿಟ್ಟು ಕಲಸೋಣ ಅಂತ ಹೇಳಿ ಕಲಿಸ್ಕೊಳ್ತಾ ಇದ್ದೀನಿ. ಗೋ ಬರೀ ಗೋಧಿ ಹಿಟ್ಟಿಂದನೇ ಪೂರಿನೂ ಸಹ ಮಾಡ್ಕೊಳ್ತೀನಿ. ಗೋಧಿ ಹಿಟ್ಟು ಮತ್ತು ಉಪ್ಪು, ಸ್ವಲ್ಪ ಹಾಲು ಸಕ್ಕರೆ ಹಾಕ್ಕೊಳ್ತೀನಿ. ಸ್ವಲ್ಪ ಹಾಲು ಸಕ್ಕರೆ ಹಾಕೋದು ಏನಕ್ಕಪ್ಪ ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬರುತ್ತೆ ಪೂರಿ, ಅದಕ್ಕೋಸ್ಕರ ಸೊ ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಕರಗಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಸೋಡಾ ಏನು ಹಾಕ್ಕೊಳ್ತಾ ಇಲ್ಲ.
ಸ್ವಲ್ಪ ಗಟ್ಟಿಗೆ ಮಾಡೋಣ, ಗಟ್ಟಿಗೆ ಕಲಿಸ್ಕೊಂಡು ಒನ್ ಅವರು ಇಲ್ಲಾಂದರೆ ಎರಡು ಅವರು ನೆನೆಯಕ್ಕೆ ಬಿಟ್ಕೊಂಡಿದ್ದೀನಿ. ಸೊ ಎಣ್ಣೆ ಏನು ಹಾಕಿಲ್ಲ ಇಲ್ಲಿ. ಚಪಾತಿ ಹಿಟ್ಕಾದರೆ ಎಣ್ಣೆ ಹಾಕಿ ಕಲಿಸ್ಕೊಳ್ತೀನಿ. ಪೂರಿ ಹಿಟ್ಟಿಗೆ ಎಣ್ಣೆಯನ್ನು ಹಾಕಿಡಲ್ಲ, ಅದಕ್ಕೋಸ್ಕರ ಕಲಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ಕಡೆ ಸಾಗು ಮಾಡೋಣ ಅಂತ ಹೇಳಿ ಸ್ವಲ್ಪ ಬಟಾಣಿ ಹಾಕಿದ್ದೀನಿ. ಜಾಸ್ತಿನೇ ನೆನೆಸಿದ್ದೆ. ಸ್ವಲ್ಪ ಟೊಮೊಟೊ ಬಾತ್ ಕೆತ್ತಿಟ್ಟು ನಾಳೆಗೆ ಸ್ವಲ್ಪ ಬಟಾಣಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಬಟಾಣಿ, ಎರಡೇ ಎರಡು ಆಲೂಗೆಡ್ಡೆ ಮತ್ತು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ಒಂದೆರಡರಿಂದ ಮೂರು ವಿಷಲ್ ಹಾಕ್ಕೊಂಡ್ರೆ ಬೆಂದಿರುತ್ತೆ. ಪೂರಿ ಹಿಟ್ಟೆಲ್ಲ ನೆನೆಯೋಷ್ಟರೊಳಗೆ ಸಾಗು ಸಹ ಸಾಗುಗೂ ಸಹ ಎಲ್ಲವನ್ನು ಸಹ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಎಲ್ಲವನ್ನು ಸಹ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಫ್ರೆಶ್ ಆಗಿತ್ತೊಳ್ಳೆ, ಊರಿಂದ ನೆನ್ನೆ ಕಿತ್ಕೊಂಬಂದಿದ್ದೆ. ಎಲ್ಲವನ್ನೂ ಸಹ ಎತ್ತಿಟ್ಕೊಳ್ತಾ ಇದ್ದೀನಿ ಬಾಕ್ಸಿಂದ. ಮತ್ತು ಅವನ್ನೆಲ್ಲ ಫ್ರಿಡ್ಜಿಗೆ ಸ್ಟೋರ್ ಮಾಡಿ ಇಕ್ಬಿಟ್ರೆ ಸರಿ. ಇಲ್ಲಿ ನಮ್ಮ ಮನೆ ಅಡುಗೆ ಮನೆ ಚಿಕ್ಕದ್ರಿರೋದ್ರಿಂದ ಎಲ್ಲವನ್ನೂ ಇಟ್ಕೊಂಡು ಕೂತ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ತೆಗ್ದಿಟ್ಕೊಂಬಿಟ್ಟು ಎಲ್ಲ ಎತ್ತಿಟ್ಬಿಡ್ತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು ಎಲ್ಲವನ್ನೂ ಸಹ ಎಲ್ಲವನ್ನೂ ಸಹ ಹಚ್ಚಿಟ್ಕೊಂಡಿದ್ದೀನಿ. ಕರಿಬೇವು ಸ್ವಲ್ಪ ಖಾರಕ್ಕೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಟೊಮೊಟೊ ಹಾಕಿದ್ದೀನಿ ಒಂದು, ಜೀರಿಗೆ ಮತ್ತು ಸಾಸಿವೆ, ಅರಿಶಿನ ಸ್ವಲ್ಪ, ಕಡಲೆ ಹಿಟ್ಟು ಒಂದು ಸ್ಪೂನ್ ತೊಗೊಂಡಿದ್ದೀನಿ ಇಲ್ಲಿ. ಕಡಲೆ ಹಿಟ್ಟ ಜಾಸ್ತಿ ಹಾಕಿದ್ರೂ ಸಹ ಗಟ್ಟಿಗಾಗೋಗ್ಬಿಡುತ್ತೆ, ಅದಕ್ಕೆ ಮಾಮೂಲಿ ಬೋಂಡ ಹಾಕ್ತೀವಲ್ಲ ಅದನ್ನೇ ಕಡಲೆ ಹಿಟ್ಟು ತಗೊಂಡು ಕಲಸಿಟ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆಯನ್ನು ಪೌಡ್ರು ಮಾಡಿ ಹಾಕೋಬೋದು, ಬಟ್ ಇಲ್ಲಿ ಕಡಲೆ ಪೌಡ್ರು ಮಾಡೋಕ್ಕೆ ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ನಾವು ಬೋಂಡ ಹಾಕ್ತೀವಲ್ಲ ಅದನ್ನೇ ಅದನ್ನೇ ಹಿಟ್ಟ ಒಂದು ಸ್ಪೂನ್ ತಗೊಂಡು ಕಲಸಿಟ್ಕೊಂಡಿದ್ದೀನಿ. ಇಲ್ಲಿ ಆಡು ಆಲೂಗೆಡ್ಡೆ ಮತ್ತು ಬಟಾಣಿನೂ ಸಹ ಬೆಂದಿತ್ತು, ಅದನ್ನೆಲ್ಲ ಸಿಪ್ಪೆ ತೆಗೆದು ಸಾಗು ಸಹ ಸಾಗುಗೂ ಸಹ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ಗೆ ಎಣ್ಣೆ ಇಟ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಎಲ್ಲ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆನೂ ಸಹ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ಬಟಾಣಿ ಹಾಕಿದ್ದೀನಲ್ವ, ಕಡಲೆಬೇಳೆನು ಹಾಕ್ಕೊಳ್ತಾ ಇಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಫ್ರೈ ಆದ ನಂತರ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಒಂಥರ ಟೇಸ್ಟು ಸಿನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಚಿಟಿಕೆ ಅರಿಶಿನ ಮತ್ತು ಉಪ್ಪು. ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗುತ್ತೆ, ಅದಕ್ಕೋಸ್ಕರ ಒಗ್ಗರಣೆಗೆ ಇಲ್ಲಿ ಉಪ್ಪು ಸಹ ಹಾಕ್ಕೊಂಡು ಆಲೂಗೆಡ್ಡೆಗೂ ಸಹ ಉಪ್ಪು ಹಾಕ್ಕೊಂಡಿದ್ದೆ. ಇಲ್ಲಿ ಇದಕ್ಕೂ ಒಗ್ಗರಣೆಗೂ ಸಹ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಬೇಕಂದರೆ ಆಮೇಲೆ ಹಾಕೋಣ ಅಂತ ಹೇಳಿ ಒಂದು ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಫ್ರೈ ಆದ ನಂತರ ಆಲೂಗೆಡ್ಡೆ ಸ್ಮೆ ಇದನ್ನು ಮಾಡಿ ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದನ್ನು ಸಹ ಕೈಲೆಯ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಆಲೂಗೆಡ್ಡೆ ಪಲ್ಯ ಮಾಡ್ತೀವಲ್ಲ ಅದೇ ಥರ. ಟೊಮೊಟೊ ಬೇಕಿದ್ದರೆ ಹಾಕ್ಕೊಳ್ಬೋದು. ಇಲ್ಲಿ ನಾನಿಲ್ಲೊಂದು ಚಿಕ್ಕದು ನಿಂಬೆಹಣ್ಣು ಗಾತ್ರದಷ್ಟು ಟೊಮೊಟೊನೂ ಸಹ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದ ನಂತರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ಒಗ್ಗರಣೆಯಲ್ಲಿ. ಈರುಳ್ಳಿ ಮತ್ತು ಹಸಿ ಬಟ್ ಬಟಾಣಿ ಹಸಿ ಬಟಾಣಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ನೆನೆಸಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಮತ್ತು ಕಡಲೆ ಹಿಟ್ಟು ಕಲಸಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಕಡಲೆ ಹಿಟ್ಟು ಹಾಕಿದ ಮೇಲೆ ಒಂದು ಸ್ವಲ್ಪ ನೀರು ಸಹ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಗರಂ ಮಸಾಲ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಮ್ಮ ಮನೆಗೆ ಪೂರಿ ಮಾಡೋದು ಕಮ್ಮಿ, ಒಂದು ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದು ಸಲ. ಬಟ್ ಗುರುವಾರ ಇರೋದ್ರಿಂದ ಚಪಾತಿ ಮಾಡಬೇಕಿತ್ತು, ಅದಕ್ಕೋಸ್ಕರ ಪೂರಿನೇ ಮಾಡೋಣ ಅಂತೇಳಿ ಮಾಡಿಕೊಡ್ತಾಯಿದ್ದೆ. ನಮ್ಮನೆಗೆ ರೈಸ್ ಐಟಮ್ ತಿಂದಿರೋಕ್ಕೋಸ್ಕರ ನಾವು ಸಹ ಪೂರಿ ಮತ್ತು ಉಪ್ಪಿಟ್ಟು ಮಾಡೋದಿದ್ದರೆ ಉಪ್ಪಿಟ್ಟು ಸಹ ನಮ್ಮ ಮನೆಯವ್ರಿಗೆ ಮಾಡಿಕೊಡೋದು, ಇನ್ನೇನು ಬೇರೆ ಬೇರೆ ತಿಂಡಿ ಇನ್ನೇನು ಮಾಡೋದು ಅಂತೇಳಿ ನಾವು ಸಹ ಅದನ್ನೇ ತಿಂದ್ಕೊತೀವಿ. ಉಪ್ಪಿಟ್ಟು ಇಲ್ಲ ಅಂದರೆ ಗೋಧಿ ನುಚ್ಚಿನ ಉಪ್ಪಿಟ್ಟು, ಮಾಮೂಲಿ ರವೆ ಉಪ್ಪಿಟ್ಟು, ಆ ಥರ ಏನಾದ್ರು ಬೇರೆ ಥರ ಮಾಡ್ಕೊಳ್ತೀನಿ. ಇವತ್ತು ಫಸ್ಟು ಡೇ ಸ್ಕೂಲಿತ್ತು ನನ್ನ ಮಗಳದ್ದು, ಅದಕ್ಕೋಸ್ಕರ ಪೂರಿನೇ ಮಾಡೋಣ ಅಂಥೇಳಿ ಮಾಡಿಕೊಡ್ತಾ ಇದ್ದೆ. ಅವಳು ಉಪ್ಪಿಟ್ಟು ಅಂದರೆ ಸ್ವಲ್ಪ ದೂರ ತಿನ್ನಲ್ಲ, ಅದಕ್ಕೋಸ್ಕರ ವಾಪಸ್ ತತ್ತಾಳೆ ಮಧ್ಯಾಹ್ನ ಲಂಚಿಗೆ ಏನಾರು ಕೊಟ್ಟು ಕಳಿಸಿದ್ರೆ. ಇಲ್ಲಿ ಪೂರಿನೂ ಸಹ ಎಲ್ಲ ಒಸಿಟ್ಕೊಂಡಿದ್ದೀನಿ. ನನಗೆ ಆವಾಗ ಅರ್ದು ಆವಾಗ ಬೇಯಿಸೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದು ಐದಾರು ಬೇಯಿಸಿಟ್ಕೊಳ್ತೀನಿ, ಅರ್ದು ಇಟ್ಕೊಳ್ತೀನಿ. ಆಮೇಲೆ ಒಂದು ಸಲ ಎಲ್ಲವನ್ನೂ ಸಹ ಬೇಯಿಸ್ಕೊಡ್ತಿ ಬೇಯಿಸ್ಕೊಳ್ತೀನಿ. ಇಲ್ಲಿ ನನ್ನ ಮಗಳಿಗೆ ಎಷ್ಟು ಬೇಕಷ್ಟು ಅರ್ದಿಟ್ಕೊಂಡಿದ್ದೆ. ನಾವು ಪೂಜೆ ಎಲ್ಲ ಮುಗಿಸಿ ತಿನ್ನೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿತ್ತು. ಈ ಸಾಗು ಹೆಂಗಪ್ಪ ಅಂದರೆ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ನೀರು ಅನ್ಸಿದ್ರು ಅವಾಗ ಗ್ರೇವಿ ಥರ ಇದ್ರೂ ಆಮೇಲೆ ಗಟ್ಟಿಗಾಗಿ ಹೋಗ್ಬಿಡುತ್ತೆ, ಪಲ್ಯ ಥರ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ತಿನ್ನೋ ಅಷ್ಟೊತ್ತಿಗೆ ಅಲ್ಲೇ ಹನ್ನೊಂದು ಗಂಟೆ ಆಗಿತ್ತು. ಸ್ವಲ್ಪ ಗಟ್ಟಿಗೆ ಅನ್ನಿಸ್ತು ನಾವು ತಿಂದಿದ್ದು ತಿಂಡಿನ. ಅಲ್ಲೇ ಹನ್ನೊಂದು ಗಂಟೆ ನಾವು ಪೂಜೆ ಎಲ್ಲ ಮುಗಿಸಿ, ಗುರುವಾರ ಎಲ್ಲ ಪೂಜೆ ಎಲ್ಲ ಮುಗಿಸಿ ತಿನ್ನೋ ಅಷ್ಟೊತ್ತಿಗೆ ಅಲ್ಲೇ ಹನ್ನೊಂದು ಗಂಟೆ ಆಯಿತು. ಚೆನ್ನಾಗಿತ್ತು ಪೂರಿ ಮತ್ತು ಸಾಗು. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ. ಈ ರೆಸಿಪಿ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you for watching.